ದೊಡ್ಡ ಮಗಳನ್ನು ಬ್ರಾಹ್ಮಿನ್ಸ್ನ ಇಷ್ಟಪಟ್ಟರು, ಅವ್ರಿಗೆ ಮದುವೆ ಮಾಡ್ಕೊಟ್ರೆ ಅವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿ ನೋಡ್ಕೊಂಡು.
ಅಂದ್ರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್.
ಹ್ಮ್ ಅವರು ಇಂಟರ್ ಕಾಸ್ಟ್ ಮ್ಯಾರೇಜ್.
ಮೂರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಮ್ಮ.
ಹ್ಮ್
ನಿಜವಾಗ್ಲೂ ಇವತ್ತು ನಾನು ಮುನ್ಸಾರೆ ಹೇಳ್ತಿದ್ದಾರೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಟ್ವಿ, ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ.
ಹ್ಮ್ ಹ್ಮ್ ಚೆನ್ನಾಗಿದೆ.
ಈ
ದಾಸನ ಮಾಡಿಕೋ ಎನ್ನ ಸ್ವಾಮಿ.
ಎಲ್ರಿಗೂ ನಮಸ್ಕಾರ. ನಮ್ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ದಯಮಾಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ತೀವಿ, ಒಳ್ಳೊಳ್ಳೆ ಎಪಿಸೋಡ್ಗಳನ್ನ ತರ್ತೀವಿ. ಆ ಎಪಿಸೋಡ್ಗಳನ್ನ ನೋಡಿ ನಿಮ್ಮ ಬದುಕನ್ನು ಕೂಡ ಬಂಗಾರ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಆ ಮೊದಲನೇದಾಗಿ ನಮ್ಮ ಅಮ್ಮನವ್ರ ಜೊತೆಲೇ ಇದ್ದಾರೆ ಇವತ್ತು. ಅಮ್ಮನವ್ರ ಜೊತೆ ಅಮ್ಮನವ್ರ ಜೊತೆ ಮಾತುಕತೆ ಮೂಲಕ ನಮ್ಮ ಎಪಿಸೋಡ್ ನ ಶುರು ಮಾಡ್ತೀವಿ. ಆ ಮೊದಲಿಗೆ ಅಮ್ಮವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಅಮ್ಮ. ಹಾಗೆ ನಮ್ಮ ಧರ್ಮ ಪತ್ನಿಯವರು, ಆ, ನಿಮಗೂ ಕೂಡ ಸ್ವಾಗತ ನಾನೇ ಕೇಳ್ಕೊತೀನಿ ಅಮ್ಮ.
ನಮಸ್ತೆ.
ಮೊದಲನೇದಾಗಿ ನಿಮ್ಮ ಪರಿಚಯ ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಎಂ ಎಸ್ ಸುಬ್ಬಲಕ್ಷ್ಮಿ ಅಂತ.
ಓಕೆ ಅಮ್ಮ, ಎಂ ಎಸ್ ಸುಬ್ಬಲಕ್ಷ್ಮಿ ಅಂತ ಅಂದ ತಕ್ಷಣ ನನಗೆ ಮಹಾನ್ ಸಾಧಕರು ನೆನಪಾಗೋದ್ರು ನನಗೆ.
ಹ್ಮ್
ಆ ಆ ವರ್ಚಸ್ಸಿದೆ ಅಮ್ಮ ಮುಖದಲ್ಲಿ. ಆ ನಿಜವಾಗ್ಲೂ ದೇವರು.
ಏನೋ ದೇವ್ರ ಸಾಂಗ್ಗಳು ಅವೆಲ್ಲ ಹೇಳ್ಕೊಂತೀವಿ, ಭಜನೆ ಎಲ್ಲ ಮಾಡ್ತೀವಿ ಸಾಯಂಕಾಲ.
ಹೌದಮ್ಮ?
ಹ್ಮ್
ಅಮ್ಮ, ನನ್ಗೆ ಖುಷಿ ಆಗೋದೇನು ಅಂದ್ರೆ, ಒಂದ್ ನಾನು ಯಾರ್ಯಾರೋ ಹುಡುಕ್ತಿದ್ದೆ ಯಾರು ಬರ್ತಾರೋ ನಮ್ ಜೊತೆ ಮಾತಾಡಕ್ಕೆ ಅಂತ. ನೀವು ಬಂದು ನಂಗೆ ಪುಣ್ಯ ಅನ್ಸುತ್ತೆ. ಹಾಡ್ ಹೇಳ್ತೀರಾ, ಭಜನೆ ಮಾಡ್ತೀರಾ, ಎಂ ಎಸ್ ಸುಬ್ಬಲಕ್ಷ್ಮಿ ಅವ್ರ ಹೆಸರು ಇಟ್ಕೊಂಡಿದ್ದೀರಾ. ಒಂದ್ ಎರಡು ಲೈನ್ ಏನಾದ್ರು ನಮ್ಗೆ ಹಾಡ್ ಹೇಳ್ಬೋದಾ?
ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ.
ಅಮ್ಮ, ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಧ್ವನಿ ಎಂ ಎಸ್ ಸುಬ್ಬಲಕ್ಷ್ಮಿ ಅವರಿಗೆ ಹತ್ರ, ನೀವು ದೇವರಿಗೆ ಹತ್ರ, ನಾವು ನಿಮಗೆ ಹತ್ರ ಅಮ್ಮ.
Thank you, thank you.
ನಿಜವಾಗ್ಲು ಆ ಬೆಳಗ್ಗೆ ತಾನೇ ನಾನು ಪೂಜೆ ಮಾಡ್ಬೇಕಾದ್ರೆ ಅನ್ಸ್ತು ನನಗೆ, ದೇವ್ರು ಅಂದ್ರೆ ಸರ್ವಾಂತರ್ಯಾಮಿ, ಎಲ್ಲೆಲ್ಲೂ ಇರ್ತಾನೆ ಅಂತ. ಇವತ್ ನನಗೆ ಅನ್ಸಿದ್ದು.
ಎಲ್ಲೂ ಇದ್ದಾನೆ, ನಮ್ಮ ಆಶ್ರಮದಲ್ಲೂ ಇದ್ದಾನೆ.
ಖಂಡಿತಮ್ಮ, ನಿಜವಾಗ್ಲು ಆಶ್ರಮದಲ್ಲಿ ಇರೋರೆಲ್ಲರೂ ಕೂಡ ದೇವರ ಮಕ್ಳೆ ಅಂತ ಭಾವಿಸ್ತೀನಿ.
ಹೌದು.
ಹಾಗಾಗಿ ನಿಮ್ಗೆ ಹತ್ರ ನಾವಾಗಿದ್ದೀವಿ, ನಾವು ಕೂಡ ಈಗ ನಿಮ್ಮ ಮಕ್ಕಳಾಗಿ ನಾವು ಇಲ್ಲಿ ಮುಂದೆ ಇದೀವಮ್ಮ. ನಿಜ ತುಂಬಾ ಖುಷಿ ಆಯ್ತು ನನಗೆ. ಆ ನಿಮ್ಮ ಧ್ವನಿ, ಆ ನಿಮ್ಮ ಹಾಡು, ಈಗ ನೀವು ಆಡಿದ ಅಂತ ಹಾಡು ಯಾವ್ದು ಸಿನಿಮಾದಲ್ಲಿ ಲೇಟೆಸ್ಟ್ ಆಗಿ ಮಾಡಿದಾರಮ್ಮ, ದಾಸನ ಮಾಡಿಕೋ ಎನ್ನ.
ಹೌದ್ರಾ? ಹ್ಮ್, ಗೊತ್ತಿಲ್ಲ, ನಾವು ಹೊಸ ಫಿಲಮ್ಗಳು ಯಾವ್ದು ನೋಡಲ್ಲ, ಫಿಲಮೇ ನೋಡಕ್ ಹೋಗಲ್ಲ ನಾವು.
ಆದ್ರೆಮ್ಮ ಅಲ್ಲ, ಆದ್ರೂ ಕೂಡ ಅಮ್ಮ ನೀವು ದೇವರಿಗೆ ಹತ್ರವಾದಾಗಿರುವಂತಹ ಹಾಡನ್ನ ಹಾಡಿದ್ರಲ್ಲ, ಖುಷಿ ಆಯ್ತು.
ಹ್ಮ್
ಕಾರ್ಯಕ್ರಮದಲ್ಲಿ ನನಗೆ ಇದೊಂಥರ ಕಾರ್ಯಕ್ರಮ ಅನಿಸ್ತಿದೆ, ನನಗೆ ಖುಷಿ ಆಯ್ತು. ಆ ಅಮ್ಮ, ಈಗ ನಿಮ್ಮ ಹೆಸರು ಎಂ ಎಸ್ ಸುಬ್ಬಲಕ್ಷ್ಮಿ ಅಂತ ಹೇಳಿದ್ರಿ.
ಹ್ಮ್
ನಿಮ್ಮ ಸಂಸಾರ, ನಿಮ್ಮ ಜೀವನ ಹೇಗಿದೆ ಅಮ್ಮ?
ನಾನು ಇದೇ ಊರಲ್ಲೇ ಹುಟ್ಟಿದ್ದು, ಬೆಳೆದ ಸೆವೆಂತ್ ವರ್ಗೂ ಇಲ್ಲೇನೆ.
ಅಮ್ಮ
ನಮ್ಮಮ್ಮ ಸಿಸ್ಟರ್ ಆಗಿದ್ರು.
ಅಮ್ಮ ಹಾ
ಅವರು ಟ್ರಾನ್ಸ್ಫರ್ ಆಗ್ತಾ ಇದ್ದಂಗೆ ಅಲ್ಲಲ್ಲಲ್ಲೇ ಹೋದ್ವಿ.
ಅಮ್ಮ ಅಮ್ಮ
ಮದ್ವೆ ಅಂತ ಮಾಡ್ಕೊಟ್ರು. ಅವರು ನಮ್ಗೆ ಮೂವರು ಹೆಣ್ಮಕ್ಳು, ಅವರು ನಮ್ಮ ಯಜಮಾನ್ರು ಸರಿ ಇಲ್ಲ.
ಅಮ್ಮ ಹಾ
ಅದರಿಂದ ನಾನು ನನ್ನ ಮಕ್ಕಳ ಜೊತೆಲಿ ನನ್ನ ಮಕ್ಕಳನ್ನ ಸಾಕೊಂಡು ಹಾಸ್ಟೆಲ್ಗಳಿಗೆಲ್ಲ ಸೇರಿಸ್ಕೊಂಡು ಅವ್ರನ್ನೆಲ್ಲ ಓದಿಸಿ ಎಸ್ ಎಲ್ ಸಿವರೆಗೂ ಓದಿಸಿ ಮಕ್ಕಳನ್ನೆಲ್ಲ ಮೂವರ್ಗೂ ಮದುವೆ ಮಾಡಿ, ಮೂವರ ಹೆಣ್ಮಕ್ಳು ಮೂವರ್ಗೂ ಮದುವೆ ಮಾಡಿ ಮೂವರ ಜೊತೆಲೇ ಇದ್ದೆ.
ಹಾ. ಆಮ ಹಾ. ಹಾ ಹಾ
ನಾನು ಇವಾಗ ನನ್ಗೆ ಯಾವ್ದಾದ್ರು ಆಶ್ರಮಕ್ಕೆ ಸೇರ್ಕೊಬೇಕು ಅನಿಸ್ತು. ತುಂಬಾ ದಿವಸ ಅವ್ರ ಮೇಲೆ ಭಾರ ಆಗ್ಬಾರ್ದು ಅಂತ ಆಶ್ರಮಕ್ಕೆ ಬಂದು ಆಗ್ಲೇ ನಾನು ಹತ್ತು ವರ್ಷಕ್ಕೆ ಬಿದ್ದಿದ್ದೆ ಇಲ್ಲಿ ಬಂದು.
ಅಮ್ಮ, ಈಗ ಆಶ್ರಮಕ್ಕೆ ಬರೋ
ಇಲ್ಲಿಗ್ ಬಂದೆ ಹತ್ತು ವರ್ಷ
ಹ್ಮ್
ಆಶ್ರಮಕ್ಕೆ ಬರೋಕ್ಕೂ ಮುಂಚೆ ನೀವು ಮದುವೆ ಅಂತ ಒಂದು ಭಾಗ ಹೇಳಿದ್ರಿ, ಜೀವನದ ಒಂದು ಭಾಗ, ಮಹತ್ವದ ಭಾಗ.
ಹ್ಮ್ ಅದು ಅರೇಂಜ್ ಮ್ಯಾರೇಜ್. ಹ್ಮ್
ಆ ಮದುವೆ, ಆ ಸಂಸಾರ ನಿಮ್ಗೆ ಯಾವ ರೀತಿ ಇತ್ತಮ್ಮ?
ನಮ್ಗೆ ಏನು ಅಷ್ಟೇನು ತೃಪ್ತಿ ಏನ್ ಕೊಟ್ಟಿಲ್ಲ.
ಆಮ
ನಮ್ಮ ಮಕ್ಕಳು ಕೊಟ್ಟಿರೋದೆಲ್ಲ ಚೆನ್ನಾಗಿದ್ದಾರೆ, ಅವ್ರು ಅಷ್ಟೇ ಸಾಕು ನಮ್ಗೆ, ಅದೇ ತೃಪ್ತಿ.
ಆಮ ಅಂದ್ರೆ ನಿಮ್ಮ ಮದುವೆಯ ಸ- ಸಂಸಾರದಲ್ಲಿ ಆ, ಎಲ್ಲವೂ ತುಂಬಾ ಚೆನ್ನಾಗಿ ಇತ್ತ?
ಏನು ಅಂತದ್ದೇನು ತುಂಬಾ ಸಂತೋಷದ್ದು ಯಾವ್ದು ಇಲ್ಲ, ಎಲ್ಲ ದುಃಖದ್ದೇನೆ.
ಆ ಸಂ- ಸಂ- ಸಂಸಾರ ಸಂಪೂರ್ಣವಾಗಿ ದುಃಖದಲ್ಲೇ ನಿಮ್ಗೆ ಮುಳುಗೋಗಿದೆ.
ಹೌದಾ? ಹ್ಮ್ ಆದ್ರಿಂದ ನಮ್ಗೇನ್ ಸಂಸಾರದ ಮೇಲೆ ಏನು ಅಷ್ಟು ಇಂಟ್ರೆಸ್ಟ್ ಇಲ್ಲ. ದೊಡ್ಡ ಮಗಳನ್ನು ಬ್ರಾಹ್ಮಿನ್ಸ್ನ ಇದ್ ಮಾಡಿದ್ರು, ಇಷ್ಟಪಟ್ರು, ಅವ್ರಿಗೆ ಮದುವೆ ಮಾಡ್ಕೊಟ್ರೆ ಅವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ.
ಆಯ್ತು. ಈ ಈ- ಈ ಮಹತ್ವದ ಪಾಯಿಂಟ್ ಬೇಕಾಗಿತ್ತಮ್ಮ ನನಗೆ.
ಅಯ್ಯರ್ಸ್ ಇಷ್ಟಪಟ್ಟಿದ್ದೇನೆ. ಹ್ಮ್ ಹ್ಮ್
ನೀವು ಮದ್ವೆ
ನೋಡಿ,
ಇಷ್ಟಪಟ್ಟಿದ್ದವರು.
ಮಾಡ್ಕೊಟ್ರಾ?
ಹ್ಮ್
ಹಾ
ಆ ಇ-
ಅವರೇ ಎಲ್ಲ ಮಾಡ್ಕೊಂಡ್ರು. ನಮ್ಮ ಅಳಿಯನೇ ಅಯ್ಯಪ್ಪ ದೇವಸ್ಥಾನ ಜಾಲಲ್ಲಿ ಅಲ್ಲಿ
ಹಾ
ಹಾ
ಮಾಡ್ಕೊಂಡ್ರು. ಅಯ್ಯರ್ಸ್ ಅವರು ಮಾಡ್ಕೊಂಡ್ರು ಅವರೇನೆ.
ಹಾ.
ಅವ್ರು ಇವಾಗ ಚೆನ್ನಾಗಿದ್ದಾರೆ.
ಅಂದ್ರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ನೋಡಿ.
ಹ್ಮ್ ಅವರು
ಆದ್ರೂ ಆದ್ರೂ ಕೂಡ ತುಂಬಾ ಖುಷಿ ಆಗಿದ್ದೇನಂದ್ರೆ ಅಮ್ಮನವರು ಎಷ್ಟು ಪ- ಮನ್ಸಾರೆ ಹೇಳ್ತಿದ್ದಾರೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಟ್ವಿ, ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ.
ಹ್ಮ್ ಹ್ಮ್ ಚೆನ್ನಾಗಿದೆ.
ಈ ಮನೋಭಾವನೆ ಇದೆಯಲ್ಲಮ್ಮ, ಇದೆಲ್ರಿಗೂ ಬರಲ್ಲಮ್ಮ.
ಹ್ಮ್
ಖುಷಿ ಅಂದ್ರೆ ಅವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್.
ಕೆಲವರಿಗೆ ಹಣೆ ಬರ ಅದು ಏನು ಹೇಳಕ್ಕಾಗಲ್ಲ, ಅವ್ರವ್ರ ಹಣೆ ಬರ ಅಷ್ಟೇ.
ಹಾ
ಎರಡನೇ ಮಗಳಿಗೂ ಅದೇನೆ ದೇವಾಂಗದವ್ರ ಮದುವೆ ಮಾಡ್ಕೊಂಡ್ರು, ಅವರು ಚೆನ್ನಾಗಿದ್ದಾರೆ.
ಅವ್ರು ಇಷ್ಟಪಟ್ಟಿದ್ದಮ್ಮ?
ಹ್ಮ್ ಅವ್ರು ಇಷ್ಟಪಟ್ಟಿದ್ರು.
ಅಯ್ಯೋ ಗ್ರೇಟ್.
ಏನಮ್ಮ ಇದು?
ಹ್ಮ್ ಈ ಮೂರನೇವರು ಮೂರನೇವಳು ಅವಳು.
ಅಲ್ಲ, ನೀವು ಒಪ್ಪಿದ್ದೀರಲ್ಲ.
ಹಾ
ಎರಡನೇವ್ರು ಇಲ್ಲೇ ಇದ್ದಾರೆ, ಇದೇ ಊರಿನಲ್ಲೇನೆ. ಅವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜೇನೆ.
ಮೂರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಮ್ಮ.
ಮೂರ್ ಜನ.
ಹ್ಮ್ ಅಂದ್ರೆ ಇಂಟರ್ ಕ್ಯಾಸ್ಟ್ ಅಂದ್ರೆ ಮೊದಲನೇದು ಅವ್ರು ಬಂದು ಕೇಳಿ ಇದ್ ಮಾಡ್ಕೊಂಡ್ರು, ಕೊನೆದೂನು ಅಷ್ಟೇ ಬಂದು ಕೇಳಿದ್ರು.
ನಿಜವಾಗ್ಲೂ ಇವತ್ತು ನಾನು ಆಶ್ಚರ್ಯ ಪಡ್ತಾ ಇದ್ದೀನಿ. ಹಾ. ಹ್ಮ್.
ಈ ಹುಡುಗಿ ಮಾತ್ರ ಲವ್ ಮ್ಯಾರೇಜ್, ಹುಡುಗಿಗೆ ಬಂದ್ಬಿಟ್ಟು ಅವಳನ್ನೇ ಮದುವೆ ಮಾಡ್ಕೊಂಡ್ರು.
ಓಕೆ ಅಮ್ಮ, ಈಗ ನೋಡಿ, ಇವತ್ತಿನ ಕಾಲದಲ್ಲಿ ಲವ್ ಮ್ಯಾರೇಜ್ ಅಂದ್ರೆ ಏನೋ ಒಂದು ದೊಡ್ಡ ಆಪಾದನೆ.
ಇಲ್ಲ, ಕೆಲವು ಅವ್ರ ಹಣೆ ಬರ ಅಷ್ಟೇ ಅದು.
ಹಾ
ಅವ್ರ ಹಣೆ ಬರ ಸರಿ ಇರ್ಲಿಲ್ಲ. ಅವರು ಸುಮಾರು ನಾನು ಇಲ್ಲಿ ಬಂದಿದ್ದು ಒಂದು ವರ್ಷಕ್ಕೆ ಅವ್ರ ಯಜಮಾನ್ರು ತೀರೋದ್ರು.
ಆಮ
ಈಗ ಅವಳಿಗೂ ಮೂರು ಹೆಣ್ಮಕ್ಳು, ಅವ್ರನ್ನ ಸಾಕೊಂಡು ಗಾರ್ಮೆಂಟ್ಸ್ ಹೋಗ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ.
ಹಾ ಆಮ
ಒಬ್ಬೊಬ್ರದ್ದು ಹಣೆ ಬರ ಒಂದೊಂದ್ ತರ, ಹೇಳಕ್ಕಾಗಲ್ಲ. ಒಬ್ಬರಿಗೆ ಸಂತೋಷ ಇರುತ್ತೆ,
ಬಟ್ ಹಣೆ ಬರ
ಹಾ
ಒಬ್ಬೊಬ್ರಿಗೆ ದುಃಖ ಇರುತ್ತೆ.
ಏನೇ ಇರ್ಲಿ, ಅದು ನೀವು ಮನ್ಸ್ ಮಾಡೋದಿದೆಯಲ್ಲ, ಪರವಾಗಿಲ್ಲ ಮಾ- ಮಾಡ್ಕೊ ಹೋಗು ಅನ್ನೋದಿದೆಯಲ್ಲ, ಅದೇ ಅಲ್ವಾ ಎಲ್ಲರಿಗೂ ಬೇಕಾಗಿರೋದು.
ಹ್ಮ್ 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 ಹ್ಮ್
ಅಂದ್ರೆ ಎಲ್ಲ ಮದ್ವೆ ಮಾಡ್ಕೊಟ್ಬಿಟ್ಟು ಅವ್ರ ಹಣೆ ಬರ ಅವ್ರ ಹೆಂಗೋ ಮಾ- ಹೆಂಗೋ ಒಂದ್ ಜೀವನ ಮಾಡ್ಕೊಂತಾರೆ.
ಹ್ಮ್
ಬಟ್ ಫಸ್ಟ್ ಒಪ್ಪಿಗೆ ಕೊಡ್ಬೇಕಲ್ಲ, ಒಪ್ಪಿಗೆಯಿಂದಲೇ ಅಲ್ವಾ ಮುಂದೆ ಜೀವನ ಸಾಗಕ್ಕಾಗೋದು.
ಹ್ಮ್ ಹೌದು,
ಹಾ, ಒಟ್ಟಾರೆಯಾಗಿ ನೀವು ಆತರ ಲವ್ ಮ್ಯಾರೇಜ್ ಅಂತ ಗೊತ್ತಾಗ್ತಿದೆ, ಮದ್ ಮಕ್ಳು ಲವ್ ಮ್ಯಾರೇಜ್ ಆಗ್ತಿದಾರೆ ಅಂತ ಗೊತ್ತಾಗ್ತಿದೆ.
ಇಷ್ಟಪಟ್ಟು. ಹ್ಮ್
ಹಂಗಿದ್ದಾಗ ನಿಮ್ಗೆ ಯಾವ ರೀತಿ ಒಪ್ಕೊಬೇಕು ಅನಿಸ್ತು, ಹೇಗ್ ಒಪ್ಕೊಬೇಕು ಅನಿಸ್ತು, ಮನ್ಸ್ ಹೇಗ್ ಬಂತು?
ಅವರು ಅವ್ರು ಫಸ್ಟ್ ಬಂದು ಕೇಳಿದ್ರು, ಅವ್ರು ನಮ್ಮ ಅಳಿಯ ಮಾತ್ರ ಬಂದು ಕೇಳಿದ್ರು ದೊಡ್ಡವರು.
ಹ್ಮ್
ಅದಕ್ಕೆ ನಾನು ಎತ್ಕೊಂಡು ಅವ್ರು ನಿಮ್ಮ ಕ ಮನೆಯವ್ರನ್ನೆಲ್ಲ ಕರ್ಕೊಂಬಂದ್ರು ಅಂದ್ರು.
ಹ್ಮ್
ಕರ್ಕೊಂಬಂದ್ರು, ಅವ್ರು ಫುಲ್ ಕುಟುಂಬ ಪೂರ್ತಿ ಬಂದಿದ್ರು.
ಹಾ.
ಓಕೆ
ಒಂದು ಕೇಳ್ಕೊಂಡು ಅವರೇ ಮದುವೆ ಮಾಡ್ಕೊಂತೀವಿ, ನಮ್ಮ ಹತ್ರ ದುಡ್ಡು ಮಾಡ್ಕೊಡಕ್ ಶಕ್ತಿ ಇಲ್ಲ ನನ್ಗೆ ಅಂತ ಹೇಳಿದ್ರೆ ಅವ್ರು ನಾವೇ ಮಾಡ್ಕೊಂತೀವಿ ಅಂತ ಸುಮ್ಮನೆ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಅಯ್ಯಪ್ಪನ ದೇವಸ್ಥಾನದಲ್ಲಿ ತಾಳಿ ಕಟ್ಟಿ ಮನೆ ಹತ್ರ ರಿಸೆಪ್ಷನ್ ಇಟ್ಕೊಂಡ್ರು ಅವ್ರ ಮನೆ ಹತ್ರ.
ಹಾ ಹಾ. ಓಕೆ. ಅಂದ್ರೆ ಒಟ್ಟ ಒಟ್ಟಾರೆಯಾಗಿ ಅವರು ಲವ್ ಮಾಡಿದ್ದು ಒಂದ್ ಕಡೆ ಆದ್ರೆ ಅವ್ರು ಅದೇ ರೀತಿಯಾಗಿ ಒಂದು ಶಾಸ್ತ್ರೋಕ್ತವಾಗಿ ಬಂದು ನಿಮ್ಮನ್ನ ಕೇಳಿದ್ರು.
ಹ್ಮ್ ಮಾಡ್ಕೊಂಡ್ರು. ಹ್ಮ್, ಅವ್ರ ಜಾತಿ ತರ ಹೆಂಗಿರುತ್ತ ಹಂಗೇನೆ ಮಾಡ್ಕೊಂಡ್ರು ಮದ್ವೆನ.
ಹಾ, ಓಕೆ.
ಅಯ್ಯರ್ಸ್ ಅವರು, ಕೇರಳ ಅವರು, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮನೆಯವರೆಲ್ಲ.
ಹಾ, ನನ್ಗೆ ಮಾತಾಡ್ತಾ ಮಾತಾಡ್ತಾ ಒಂದ್ ಸತ್ಯ ಅನ್ಸುತ್ತೆ. ಏನು ಅಂದ್ರೆ, ಈಗ ನಿಮ್ಮ ಮದುವೆ, ನಿಮ್ಮ ಸಂಸಾರದ ಸ್ಥಿತಿಗತಿಗಳು ಏರುಪೇರಿದ್ರು ಕೂಡ ನಿಮ್ಮ ಮಕ್ಕಳ ಜೀವನ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ?
ಹ್ಮ್ ಚೆನ್ನಾಗಿದೆ, ಸಾಕು, ಅಷ್ಟೇ ಸಂತೋಷ.
ಅಂದ್ರೆ ನೀವು ಮಕ್ಕಳಿಗೋಸ್ಕರ ಜೀವನನೇ ಸಾಧನೆ ತ್ಯಾಗ ಮಾಡಿದ್ರೆ ಅನ್ಸ್ತದೆ ನನಗೆ.
ಹ್ಮ್
ಮಕ್ಕಳು ಈಗ ಚೆನ್ನಾಗಿದಾರಮ್ಮ, ನಡೀತಾ ಇದಾರೆ, ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ, ಯಾರಿಗೂ ಏನು ತೊಂದ್ರೆ ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಅಮ್ಮ, ಈಗ ನಿಮ್ ಕಡೆನೂ ಒಂದ್ ಮಾತು ಕೇಳ್ಬೇಕು ನಾನು. ಈಗ ಯಾರು ಲವ್ ಮ್ಯಾರೇಜ್ ಅಂದ್ರೆ ಅಂದ್ರೆ ಪ್ರೀತಿ ಮಾಡಿ ಮದ್ವೆ ಆಗ್ತಾರೆ ಅಂತಂದ್ರೆ ದೊಡ್ಡ ಅಪರಾಧನೆ ಅದು, ಏನೋ ಕೊಲೆ ಮಾಡೋದಕ್ಕಿಂತ ದೊಡ್ಡ ಅಪರಾಧ ಅಂತ ಅನ್ಕೊಂಡಿರ್ತಾರೆ ತಂದೆ ತಾಯಿಗಳು. ಅಂತ ತಂದೆ ತಾಯಿಗೆ ನಿಮ್ ಕಡೆಯಿಂದ ಏನ್ ಹೇಳ್ತೀರಾ?
ತಂದೆ ತಾಯಿಗಳಿಗೆ ಏನು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಒಬ್ಬೊಬ್ಬರ ಮನಸ್ಸು ಒಂದೊಂದ್ ತರ ಇರುತ್ತೆ ಅಲ್ವಾ?
ಆಮ.
ಯಾಕೆಂದ್ರೆ ಅದ್ ಲವ್ ಮ್ಯಾರೇಜ್ ಮಾಡ್ಕೊಂಡ್ರು ಅಂತಂದ್ರೆ ಅವ್ರಿಬ್ರು ಅವ್ರು ಒಬ್ರು ಒಬ್ರು ಅರ್ಥ ಮಾಡ್ಕೊಂಡಿರ್ತಾರೆ ಅಲ್ವಾ?
ಹ್ಮ್. ಆಮ.
ಇವಾಗ ನಾವ್ ಯಾವ್ದೋ ಗಂಡನ್ ನೋಡ್ಬಿಟ್ಟು ಮದ್ವೆ ಮಾಡಿದ್ರೆ ಅವ್ರು ಸರಿ ಇರ್ತಾನೋ ಇರಲ್ವೋ ಗೊತ್ತಿರಲ್ಲ ಅಲ್ವಾ?
ಅರೇಂಜ್ ಮ್ಯಾರೇಜ್ ಅಲ್ಲಿ.
ಹ್ಮ್ ಇವಾಗ ಅಕಸ್ಮಾತ್ ಇವ್ರಿಬ್ರು ಒಬ್ರಿಗೊಬ್ರು ಇಷ್ಟಪಟ್ಟರು ಒಬ್ರನ್ನೊಬ್ರು ಇದ್ ಮಾಡ್ಕೊಂಡಿರ್ತಾರೆ ಅಂತ ಅರ್ಥ.
ಓಕೆ. ಅಂದ್ರೆ ಈ
ಅದ್ ಹಣೆ ಬರ ಅಕಸ್ಮಾತ್ ಏನನ್ನ ಇದಾಗಿದ್ರೆ ಅದು ಏನು ಹೇಳಕ್ಕಾಗಲ್ಲ. ಅವ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರ್ತಾರೆ, ಮದುವೆ ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ನನ್ನ
ಆದ್ರೆ ನೀವ್ ಹೇಳ್ತಾರೋ ಇದ್ರಲ್ಲಿ ಒಂದ್ ಅರ್ಥ ಆಗ್ತಾ ಇರೋದು, ಈಗ ಅರೇಂಜ್ ಮ್ಯಾರೇಜ್ ಮಾಡ್ತೀವಿ, ತಂದೆ ತಾಯಿ ಯಾವ್ದೋ ಒಂದ್ ಹುಡುಗನ್ ಮದುವೆ ಮಾಡ್ತೀವಿ, ಆ ಹುಡುಗ ಹೇಗಿದ್ದರೋ ಏನೋ ನನಗೆ ಗೊತ್ತಿಲ್ಲ, ಅಲ್ಲಿ ಏನಾಗ್ಬಿಡುತ್ತೋ ತ- ತಕ್ಷಣಕ್ಕೆಲ್ಲ ಚೆನ್ನಾಗಿರ್ತದೆ.
ಹ್ಮ್ ಗೊತ್ತಿರಲ್ಲ ಅವ್ರದ್ದು ಹೆಂಗೆ ಏನು ಅಂತ. ಹ್ಮ್ ಹ್ಮ್
ಬಟ್ ಅದೇ ಪ್ರೀತಿ ಮಾಡಿ ಮದುವೆ ಆದಾಗ ಗಂಡ ಹೆಂಡತಿ ಹೆಂಗ್ ಬದುಕ್ಬೇಕೋ ಅದು ಅರ್ಥ ಮಾಡ್ಕೊಂಡಿರ್ತಾರೆ.
ಮೊದ್ಲೇ ಅರ್ಥ ಮಾಡ್ಕೊಂಡಿರ್ತಾರೆ ಲವ್ ಮ್ಯಾರೇಜ್.
ಈ ಎರಡರಲ್ಲಿ ಯಾವ್ದು ಬೆಟರ್ ಅಮ್ಮ ನಿಮ್ಗೆ? <laughs> ಯಾವ್ದು ಬೆಟರ್?
ಏನು ಹೇಳಕ್ಕಾಗಲ್ಲ, ಅವ್ರವ್ರ ಹಣೆಲ್ ಬರ್ದಿರೋದು ಅಂತ ನಾನು ಹೇಳ್ತೀನಿ ಅಷ್ಟೇ.
ಎಸ್.
ಒಬ್ಬೊಬ್ರು ಒಟ್ನಲ್ಲಿ ನಾನ್ ನೋಡ್ದಂಗೆ ತುಂಬಾ ಜನ ಲವ್ ಮ್ಯಾರೇಜ್ ಅಲ್ಲಿ ಚೆನ್ನಾಗಿದ್ದಾರೆ, ಅರೇಂಜ್ ಮ್ಯಾರೇಜುನು ಚೆನ್ನಾಗಿದ್ದಾರೆ.
ಹಾ. ಹಾ.
ಎಷ್ಟೋ ಜನ ನಮ್ಮ ಇದ್ರಲ್ಲಿ ಇರೋರೆ ಕಷ್ಟಗಳು ಪಟ್ಟಿದ್ದಾರೆ.
ಆಮ.
ಯಾರನ್ನೋ ತಗೊಂಬಂದ್ ಮದ್ವೆ ಮಾಡ್ಬಿಟ್ಟಿರ್ತಾರೆ, ಪಾಪ ಅವರೆಲ್ಲ ಹೇಳ್ಕೊಂತಾರಲ್ಲ, ತಗೊಂಬಂದು ಎಂತ ಅಂತವ್ರು ಕೊಟ್ರು, ಇಂಥವ್ರು ಕೊಟ್ರು, ಕಾಯಿಲೆ ಆಗಿರೋರ್ನ ಕೊಟ್ರು, ಪಾಪ ನಾವೆಲ್ಲ ಎಷ್ಟ್ ಕಷ್ಟಪಟ್ವಿ ಅಂತ ಹೇಳ್ಕೊತಾರಲ್ಲ, ಆವಾಗ ಅನ್ಸುತ್ತೆ ಅಂತ ಯಾರನ್ನೋ ಯಾವ್ದೋ ಇದು ನಮ್ದುನು ಹಂಗೆ ಆಗಿತ್ತು, ಯಾರೋ ಹೇಳಿದ್ರು ಅಂತ ನಮ್ಮನ್ ತಗೊಂಡೋಗಿ ಕೊಟ್ಟಿತ್ತು, ಅದು ತೊಂದ್ರೆ ಆಯ್ತಲ್ವಾ, ಅದಕ್ಕೋಸ್ಕರ ನನ್ಗೆ.
ಆಮ. ಆಮ. ಓಕೆ. ಹಾ.